Excuse me, hello, ನಿಮ್ಮನ್ನೇ.
ಹ್ಮ್, ಏನು?
ನಿಮ್ಮಿಂದ ಒಂದು ಸ್ಮಾಲ್ ಹೆಲ್ಪ್ ಬೇಕಿತ್ತು.
ಏನ್ ಹೆಲ್ಪು?
ಹೊಡೆಯಲ್ಲ ಅಂದರೆ ಹೇಳ್ತೀನಿ.
ಅದ್ ನೀವ್ ಕೇಳೋ ಹೆಲ್ಪ್ ಮೇಲೆ ಡಿಸೈಡ್ ಆಗಿರುತ್ತೆ. ಏನು ಅಂತ ಹೇಳಿ.
ಅದು
ಹೆದ್ರಬೇಡ್ರಿ, ಅದ್ ಏನ್ ಹೆಲ್ಪ್ ಅಂತ ಹೇಳಿ.
ಕೆನ್ನೆ ಮೇಲೆ ಒಂದು ಕಿಸ್ ಕೊಡ್ತೀರಾ?
ಚಪ್ಲಿ ಕಿತ್ತೋಗುತ್ತೆ ಲೋಫರ್. ಏನೋ ಅನ್ಕೊಂಡಿದ್ಯಾ ನನ್ನನ್ನ?
ರೀ ರೀ ತಪ್ಪು ತಿಳ್ಕೊಬೇಡಿ, ಒಂದು ನಿಮಿಷ ನಾನು ಹೇಳೋದನ್ನ ಕೇಳ್ರಿ.
ಸ್ವಲ್ಪನೂ ನಾಚಿಕೆ ಆಗಲ್ವಾ ನಿಮ್ಗೆ? ಫೋನಲ್ಲಿ ಕರೆನ್ಸಿ ಇಲ್ಲ, ಕಾಲ್ ಮಾಡಕ್ಕೆ ಫೋನ್ ಕೇಳ್ತೀರಾ? ಇಲ್ಲ ಪರ್ಸ್ ಮಿಸ್ ಆಗಿದೆ ಬಸ್ ಟಿಕೆಟ್ಗೆ ದುಡ್ಡು ಕೇಳ್ತೀರಾ ಅನ್ಕೊಂಡ್ರೆ ಕಿಸ್ ಕೇಳ್ತಿದ್ದೀರಾ? ನಿಮ್ಮಂತವ್ರನ್ನೆಲ್ಲ ಒದ್ದು ಒಳಗ್ ಹಾಕ್ಬೇಕು, ಅವಾಗ್ಲೇ ಬುದ್ಧಿ ಬರೋದು.
ಫ್ಯೂಚರಲ್ಲಿ ದೊಡ್ಡ ಸ್ಟಾರ್ ಆಗೋನು, ಅಷ್ಟು ಬೇಗ ಅಂತ ಕೆಲಸ ಎಲ್ಲ ಮಾಡ್ಬೇಡಿ.
ಆಹಾಹಾ, ಇಷ್ಟು ಸಣ್ಣ ಬುದ್ಧಿ ಇರೋರೆಲ್ಲ ಸ್ಟಾರ್ ಆಗೋಗ್ಬಿಟ್ರೆ ನಮ್ಮಂತ ಹೆಣ್ಮಕ್ಳು ಕತೆ ಅಷ್ಟೇ. ನೋಡೋಕೆ ಲಕ್ಷಣ ಇದ್ರೆ ಸಾಲ್ದು, ಸ್ವಲ್ಪ ಬುದ್ಧಿನೂ ನೆಟ್ಟಗಿಟ್ಕೊಳ್ಳಿ.
ರೀ, ನಾನು ತುಂಬಾ ಒಳ್ಳೆ ಹುಡ್ಗ ಕಣ್ರಿ, ನೀವೇ ನನ್ನ ತಪ್ಪ ತಿಳ್ಕೊತಾ ಇದ್ರ.
ಹೌದೌದು, ಕೆನ್ನೆ ಮೇಲೆ ಬರೆ ಬರೋ ತರ ಯಾರೋ ಬಾರ್ಸಿರೋ ನೋಡಿದ್ರೇನೆ ಗೊತ್ತಾಗುತ್ತೆ ನೀವ್ ಎಷ್ಟು ಒಳ್ಳೆಯವರು ಅಂತ. ನನ್ನ ಕೇಳ್ದಂಗೆ ಇನ್ಯಾರ ಹತ್ರನೋ ಕೇಳಿರ್ತೀರಾ, ಸರಿಯಾಗ್ ಕೊಟ್ಟಿರ್ತಾರೆ ಅಲ್ವಾ?
ರೀ, ಇದು ಹುಡುಗಿ ಕೊಟ್ಟಿದ್ದಲ್ಲ, ಪ್ರೊಡ್ಯೂಸರ್ ಕೊಟ್ಟಿದ್ದು.
ಪ್ರೊಡ್ಯೂಸರಾ?